ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಆಯುಷ್ಮಾನ್. ನಾನು ಇವತ್ತು ಭಾರತದ 10 ಅತ್ಯಂತ ದುಬಾರಿ ಶಾಲೆಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅದರಲ್ಲಿ ನಂಬರ್ 10ನೇದು ಬಿರ್ಲಾ ಪಬ್ಲಿಕ್ ಸ್ಕೂಲ್. ಈ ಶಾಲೆಯನ್ನು ಭಾರತದಲ್ಲಿ ವಿದ್ಯಾನಿಕೇತನ ಸ್ಕೂಲ್ ಎಂದು ಕರೆಯಲಾಗುತ್ತದೆ. ಈ ಶಾಲೆಯನ್ನು 1944ರಲ್ಲಿ ಬಿರ್ಲಾ ಎಜುಕೇಶನ್ ಟ್ರಸ್ಟ್ ಇಂದ ಸ್ಥಾಪಿಸಲಾಯಿತು. ಈ ಶಾಲೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿಂದ ಹಿಡಿದು ಪ್ಲೇ ಗ್ರೌಂಡ್ ವರೆಗೂ ಎಲ್ಲ ವ್ಯವಸ್ಥೆಗಳು ಲಭ್ಯವಿದೆ. ಈ ಶಾಲೆಯ ಪ್ರತಿಯೊಂದು ಕೊಠಡಿಯಲ್ಲಿ ಏರ್ ಕಂಡೀಷನ್ ವ್ಯವಸ್ಥೆ ಸಹ ಇದೆ. ಈ ಕಾರಣದಿಂದ ಈ ಶಾಲೆ ಭಾರತದ ಅತ್ಯಂತ ದುಬಾರಿ ಶಾಲೆಗಳಲ್ಲಿ ಒಂದಾಗಿದೆ ಮತ್ತು ಈ ಶಾಲೆಯ ವಾರ್ಷಿಕ ಶುಲ್ಕ 4,50,000ಗಳು. ನಂಬರ್ 9 ಬಿಷಪ್ ಕಾಟನ್ ಸ್ಕೂಲ್, ಶಿಮ್ಲಾ. ಈ ಶಾಲೆಯನ್ನು 1959ರಲ್ಲಿ ಸ್ಥಾಪಿಸಲಾಯಿತು. ಇದು ಏಷ್ಯಾದ ಅತ್ಯಂತ ಹಳೆಯ ಬೋರ್ಡಿಂಗ್ ಶಾಲೆಗಳಲ್ಲಿ ಒಂದಾಗಿದೆ. ಈ ಶಾಲೆಯು ಶಿಮ್ಲಾದ ಅತ್ಯಂತ ಸುಂದರ ಬೆಟ್ಟ ಗುಡ್ಡಗಳ ತಪ್ಪಲಿನಲ್ಲಿದ್ದು, ಇದರ ಕ್ಯಾಂಪಸ್ 35 ಎಕರೆ ವಿಸ್ತೀರ್ಣದಲ್ಲಿದೆ. ಈ ಶಾಲೆಯು ಒಳ್ಳೆಯ ವಿದ್ಯಾಭ್ಯಾಸ ಬಯಸುವವರಿಗೆ ಒಂದು ಉತ್ತಮ ಆಯ್ಕೆಯಾಗಿದೆ. ಇದರ ವಾರ್ಷಿಕ ಶುಲ್ಕ 4,80,000 ರೂಪಾಯಿಗಳು ಹಾಗೂ ಕೇವಲ ಅಡ್ಮಿಷನ್ಗಾಗಿ 70,000 ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ನಂಬರ್ 8 ವೇಲಂ ಬಾಯ್ಸ್ ಸ್ಕೂಲ್, ಡೆಹ್ರಾಡೂನ್. ಈ ಶಾಲೆಯು 1937ರಲ್ಲಿ ಸ್ಥಾಪನೆಯಾಗಿದೆ. ಈ ಶಾಲೆಯು 30 ಎಕರೆ ವಿಸ್ತೀರ್ಣದಲ್ಲಿದೆ. ಡೆಹ್ರಾಡೂನ್ನ ಈ ಶಾಲೆಯನ್ನು ಇಂಗ್ಲೆಂಡ್ನ ಮಹಿಳೆಯೊಬ್ಬರು ನಿರ್ಮಿಸಿದ್ದಾರೆ. ಅವರು ಬಾಯ್ಸ್ ಶಾಲೆಯನ್ನು ಹೊರತುಪಡಿಸಿ ಒಂದು ಗರ್ಲ್ಸ್ ಶಾಲೆಯನ್ನು ಸಹ ನಿರ್ಮಿಸಿದ್ದಾರೆ. ಈ ಶಾಲೆಯಲ್ಲಿ 11 ಹಾಸ್ಟೆಲ್ಗಳಿವೆ ಮತ್ತು ಎಲ್ಲದರಲ್ಲೂ ಪ್ಲೇ ಗ್ರೌಂಡ್ ಕೂಡ ಇದೆ. ಈ ಶಾಲೆಯ ವಾರ್ಷಿಕ ಶುಲ್ಕ 6 ಲಕ್ಷದಿಂದ 6,50,000. ನಂಬರ್ 7 ಸ್ಟೋನ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್, ಬೆಂಗಳೂರು. ಇದು ಒಂದು ಇಂಟರ್ನ್ಯಾಷನಲ್ ಶಾಲೆಯಾಗಿದ್ದು, ಪ್ರಪಂಚದ ಎಲ್ಲಾ ಕಡೆಯಿಂದ ವಿದ್ಯಾರ್ಥಿಗಳು ಇಲ್ಲಿ ಓದಲು ಬರುತ್ತಾರೆ. ನಿಮಗೆ ಗೊತ್ತಾ, ಈ ಶಾಲೆಯು ತುಂಬಾ ವಿಶಾಲವಾಗಿದೆ. ಕೇವಲ ಇದರ ಕ್ಯಾಂಪಸ್ 34 ಎಕರೆಗಳಲ್ಲಿದೆ ಎಂದರೆ ನೀವೇ ಅಂದಾಜಿಸಿ ಇದು ಎಷ್ಟು ವಿಶಾಲವಾಗಿದೆ ಅಂತ. ಈ ಶಾಲೆಯಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಗಳಿವೆ ಮತ್ತು ಇದರ ವಾರ್ಷಿಕ ಶುಲ್ಕ 9 ಲಕ್ಷ ರೂಪಾಯಿಗಳು. Number 6 the Doon school, Dehradun. The Doon school ಇದು ಭಾರತದಲ್ಲಿ ಅತ್ಯಂತ ದುಬಾರಿ ಶಾಲೆಗಳಲ್ಲಿ ಒಂದಾಗಿದೆ. ಇದು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪ್ರಸಿದ್ಧಿ ಹೊಂದಿದೆ. ನಿಮಗೆ ಹೇಳ, ಈ ಶಾಲೆ ಕೇವಲ ಹುಡುಗರಿಗೆ ಮಾತ್ರ ಮತ್ತು ಈ ಶಾಲೆಯು 10 ಸೆಪ್ಟೆಂಬರ್ 1935ರಲ್ಲಿ ಸ್ಥಾಪನೆಯಾಯಿತು. ಈ ಶಾಲೆಯಲ್ಲಿ ಭಾರತದ ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ಸೈಂಟಿಸ್ಟ್ಗಳು ಓದಿದ್ದಾರೆ. ಭಾರತೀಯರಿಗೆ ಈ ಶಾಲೆಯ ವಾರ್ಷಿಕ ಶುಲ್ಕ 12 ಲಕ್ಷಗಳು ಮತ್ತು ವಿದೇಶಿಯರಿಗೆ 14 ಲಕ್ಷ ರೂಪಾಯಿಗಳು. ನಂಬರ್ 5 ಈಕೋಲ್ ಮೊಂಡಿಯಲ್ ವರ್ಲ್ಡ್ ಸ್ಕೂಲ್, ಮುಂಬೈ. ಈ ಶಾಲೆ ಭಾರತದ ಅತ್ಯಂತ ದುಬಾರಿ ಶಾಲೆಗಳಲ್ಲಿ ಒಂದು ಮತ್ತು ತುಂಬಾ ದೊಡ್ಡ ಶಾಲೆಯಾಗಿದೆ. ಇದರಲ್ಲಿ ಎಲ್ಲಾ ರೀತಿಯ ಐಷಾರಾಮಿ ವ್ಯವಸ್ಥೆಗಳಿವೆ. ಈ ಶಾಲೆಯಲ್ಲಿ ಓದಿದ ಮಕ್ಕಳು ಫ್ಯಾಷನ್ ಡಿಸೈನಿಂಗ್, ಮೀಡಿಯಾಗಳ ಉನ್ನತ ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರ ವಾರ್ಷಿಕ ಶುಲ್ಕ 7 ಲಕ್ಷದಿಂದ 11 ಲಕ್ಷ ರೂಪಾಯಿಗಳು. ನಂಬರ್ 4 the Scindia school, Gwalior. ಇದು ಭಾರತದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದ ಶಾಲೆಗಳಲ್ಲಿ ಒಂದಾಗಿದೆ ಮತ್ತು ಅತ್ಯಂತ ಹಳೆಯ ಶಾಲೆಗಳಲ್ಲಿ ಒಂದಾಗಿದೆ. ಈ ಶಾಲೆಯು 1837ರಲ್ಲಿ ಸ್ಥಾಪನೆಯಾಯಿತು ಮತ್ತು ಈ ಶಾಲೆಯಲ್ಲಿ ಸಲ್ಮಾನ್ ಖಾನ್, ಅರ್ಬಾಜ್ ಖಾನ್ ನಂತಹ ಬಾಲಿವುಡ್ ಸ್ಟಾರ್ಗಳು ಓದಿದ್ದಾರೆ. ಇವರಿಗಿಂತ ಮೊದಲು ಭಾರತದ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬರಾದ ಮುಖೇಶ್ ಅಂಬಾನಿಯವರು ಸಹ ಇದೇ ಶಾಲೆಯಲ್ಲಿ ಓದಿದ್ದಾರೆ. ಪ್ರಸ್ತುತ ಈ ಶಾಲೆಯ ವಾರ್ಷಿಕ ಶುಲ್ಕ 13 ಲಕ್ಷ ರೂಪಾಯಿಗಳು. ನಂಬರ್ 3 ಮಯೋ ಕಾಲೇಜ್, ಅಜ್ಮೀರ್. ಈ ಶಾಲೆಯು 1875ರಲ್ಲಿ ರಾಜ ಮಹಾರಾಜರ ಮಕ್ಕಳನ್ನು ಓದಿಸಲು ಸ್ಥಾಪಿಸಲಾಯಿತು. ಇದರ ಕ್ಯಾಂಪಸ್ ಹತ್ತಿರ ಹತ್ತಿರ 180 ಎಕರೆಯಲ್ಲಿದೆ.
ಈ ಶಾಲೆಯು ತುಂಬಾ ದೊಡ್ಡದಾಗಿದೆ ಮತ್ತು ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿದೆ. ಈ ಶಾಲೆಯ ವಾರ್ಷಿಕ ಶುಲ್ಕ 13 ಲಕ್ಷಕ್ಕಿಂತಲೂ ಹೆಚ್ಚು. Number 2, Good Shepherd International School, Ooty. ಈ ಶಾಲೆಯು ಅತ್ಯಂತ ವಿಶಾಲವಾದ ಮತ್ತು ಅತ್ಯಂತ ಸುಂದರವಾದ ಶಾಲೆಯಾಗಿದೆ. ಈ ಶಾಲೆಯ ಕ್ಯಾಂಪಸ್ 70 ಎಕರೆಯಲ್ಲಿದೆ ಮತ್ತು ಎಲ್ಲಾ ಐಷಾರಾಮಿ ವ್ಯವಸ್ಥೆ ಹೊಂದಿದೆ. ಇದರ ವಾರ್ಷಿಕ ಶುಲ್ಕ 15 ಲಕ್ಷ ರೂಪಾಯಿಗಳು. ನಂಬರ್ 1, ವುಡ್‌ಸ್ಟಾಕ್ ಸ್ಕೂಲ್, ಮಸೂರಿ. ಈ ಶಾಲೆಯು ಸ್ವಾತಂತ್ರ್ಯಕ್ಕಿಂತ ಮೊದಲಿನಿಂದಲೂ ನಡೆಯುತ್ತಿರುವ ತುಂಬಾ ಹಳೆಯ ಶಾಲೆಯಾಗಿದ್ದು, ಈ ಶಾಲೆಯು ಅತಿ ಕಡಿಮೆ ಎಂದರೆ 250 ಎಕರೆಗಳಲ್ಲಿ ನಿರ್ಮಾಣವಾಗಿದೆ ಮತ್ತು ಭಾರತದ ಅತ್ಯಂತ ದುಬಾರಿ ಶಾಲೆಯಾಗಿದೆ. 167 ವರ್ಷಗಳ ಹಳೆಯದಾದ ಈ ಶಾಲೆಯಲ್ಲಿ ವಿದೇಶಿ ಮಕ್ಕಳು ಸಹ ವಿದ್ಯಾಭ್ಯಾಸ ಮಾಡುತ್ತಾರೆ. ಈ ಶಾಲೆಯ ಸ್ಥಾಪನೆಯನ್ನು 1854ರಲ್ಲಿ ಮಾಡಲಾಯಿತು. ಇದು ಏಷ್ಯಾದಲ್ಲಿಯೇ ಅತ್ಯಂತ ಹಳೆಯ ಶಾಲೆಯಾಗಿದ್ದು, ಇದರ ವಾರ್ಷಿಕ ಶುಲ್ಕ 15ರಿಂದ 17 ಲಕ್ಷ ರೂಪಾಯಿಗಳು. ಈಗ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದೀರಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. Thank you.